ಧರ್ಮ ಎಂದರೆ ಒಂದು ಅನುಭವ. ಇದು ಆಯುಧವಲ್ಲ, ಚಿಂತನೆ. ಇದು ಶಕ್ತಿಯಲ್ಲ, ಶಾಂತಿ. ಶ್ರೀರಾಮನ ಜೀವನ ನಮಗೆ ದಾರಿ ತೋರಿಸುವ ದೀಪ. ಈ ಎಪಿಸೋಡ್ನಲ್ಲಿ ನಾವು ಏನು ನೋಡಲಿದ್ದೇವೆ ಎಂದರೆ, ಧೈರ್ಯವಂತನಾದ ಯುವರಾಜನ ಕೈಯಲ್ಲಿ ಮುರಿದ ಶಿವಧನುಸ್ಸು, ಅಹಂಕಾರದಿಂದ ತುಂಬಿದ್ದ ಪರಶುರಾಮನ ಮುಂದೆ ನಿಂತ ವಿಶಿಷ್ಟತೆ, ಇವೆಲ್ಲವೂ ಸೇರಿ ರೂಪುಗೊಂಡ ಮಹತ್ ಸೀತಾರಾಮ ಕಲ್ಯಾಣಗಾಥೆ. ಈ ಅದ್ಭುತ ಯಾತ್ರೆಯನ್ನು ಮಿಸ್ ಮಾಡಿಕೊಳ್ಳಬೇಡಿ ಎಂದಾದರೆ ತಕ್ಷಣ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮಿಥಿಲಾ ನಗರದಲ್ಲಿ ಹಬ್ಬದ ವಾತಾವರಣ. ರಾಜ ಜನಕನು ಸೀತಾ ಸ್ವಯಂವರವಿಗಾಗಿ ಸಿದ್ಧತೆ ಮಾಡುತ್ತಿದ್ದನು. ದೇಶದ ನಾನಾ ಮೂಲೆಗಳಿಂದ ರಾಜರು, ಯುವರಾಜರು ಮಿಥಿಲಾಕ್ಕೆ ಬರುತ್ತಿದ್ದಾರೆ. ಎಲ್ಲರ ದೃಷ್ಟಿಯಲ್ಲೂ ಒಂದು ವಿಶಿಷ್ಟ ಧನುಸ್ಸು, ಅದು ಶಿವನ ಧನುಸ್ಸು. ಅದರ ಶಕ್ತಿ ಮಾತುಗಳಿಂದ ವಿವರಿಸಲಾಗದು. ಯಾರು ಈ ಧನಸ್ಸನ್ನು ಎತ್ತಬಲ್ಲರು ಅವರೇ ಸೀತೆಯನ್ನು ವರಿಸಲು ಅರ್ಹರು. ಬಹುಶಕ್ತಿಶಾಲಿಗಳು ಪ್ರಯತ್ನಿಸಿದರು, ಆದರೆ ಅವರು ವಿಫಲರಾದರು. ಆಗ ವಿಶ್ವಾಮಿತ್ರನೊಂದಿಗೆ ರಾಮ ಮತ್ತು ಲಕ್ಷ್ಮಣ ಮಹಾಸಭೆಗೆ ಬಂದರು. ರಾಮನು ಶಿವಧನುಸ್ಸಿಗೆ ನಮಸ್ಕರಿಸಿ ಗೌರವದಿಂದ ಎರಡೂ ಕೈಗಳಿಂದ ಎತ್ತಿದನು. ಆ ಕ್ಷಣದಲ್ಲಿ ಆ ಧನಸ್ಸು ಸದ್ದು ಮಾಡಿ ಒಡೆಯಿತು. ಮಿಥಿಲಾ ಸಭೆ ಸಂಪೂರ್ಣ ಆಶ್ಚರ್ಯದಿಂದ ತುಂಬಿತು. ರಾಜ ಜನಕನು ಸಂತೋಷದಿಂದ ತನ್ನ ಮಗಳಾದ ಸೀತೆಯನ್ನು ರಾಮನಿಗೆ ವರವಾಗಿ ನೀಡಿದನು. ಆಮೇಲೆ ಭರತ, ಶತ್ರುಘ್ನ, ಲಕ್ಷ್ಮಣರೂ ಸಹ ಮಿಥಿಲಾ ರಾಜಕುಟುಂಬದ ಯುವತಿಗಳನ್ನು ವರಿಸಿದರು. ಪುನಃ ಎಲ್ಲರೂ ಅಯೋಧ್ಯೆಗೆ ಪ್ರಯಾಣ ಆರಂಭಿಸಿದರು. ಮಾರ್ಗದಲ್ಲಿ ಮಹಾತಪಸ್ವಿಯಾದ ಪರಶುರಾಮನು ಎದುರು ಬಂದು ನಿಂತನು. ಅವನು ಶಿವಧನಸ್ಸು ಮುರಿದ ಸಂಗತಿಯನ್ನರಿತಾಗಲೇ ಕೋಪಗೊಂಡನು. ಅವನು ರಾಮನನ್ನು ಸವಾಲು ಮಾಡಿದನು. ನನ್ನ ಧನಸ್ಸನ್ನು ಎತ್ತಬಲ್ಲೆಯಾ? ರಾಮನು ಯಾವುದೇ ಅಹಂಕಾರವಿಲ್ಲದೆ ಶಾಂತಿಯುತವಾಗಿ ಧನಸ್ಸನ್ನು ಎತ್ತಿ ಸಂಧಿಸಿದನು. ಆ ಕ್ಷಣದಲ್ಲಿ ಪರಶುರಾಮನಿಗೆ ರಾಮನೇ ವಿಷ್ಣುವಿನ ಅವತಾರನೆಂಬ ಸತ್ಯ ತಿಳಿಯಿತು. ಪರಶುರಾಮನು ತನ್ನ ಅಹಂಕಾರವನ್ನು ತ್ಯಜಿಸಿ ರಾಮನಿಗೆ ನಮಸ್ಕರಿಸಿ ತಪಸ್ಸಿಗೆ ಹೊರಟನು. ಈ ಘಟನೆ ರಾಮನ ವ್ಯಕ್ತಿತ್ವವನ್ನು ಸ್ಪಷ್ಟವಾಗಿ ತೋರಿಸಿತು. ಶಾಂತಿ, ವಿನಯ, ಧೈರ್ಯ ಎಲ್ಲವೂ ಸೇರುತ್ತವೆ ದೇವತ್ವಕ್ಕೆ. ಅದು ರಾಮನಲ್ಲಿ ಪ್ರತಿಬಿಂಬಿತವಾಗಿತ್ತು. ಅದು ಅಯೋಧ್ಯೆಗೆ ಹಿಂದಿರುಗುವ ಪ್ರಯಾಣವಷ್ಟೇ ಅಲ್ಲ, ಒಂದು ಆಧ್ಯಾತ್ಮಿಕ ಯಾತ್ರೆ. ಇದು ಕೇವಲ ಕಥೆಯಲ್ಲ, ಇದು ಜೀವಶಕ್ತಿ. ಈ ಎಪಿಸೋಡ್ ನಿಮ್ಮ ಮನಸ್ಸನ್ನು ತಟ್ಟಿತೆ? ರಾಮನು ತೋರಿಸಿದ ಧೈರ್ಯ, ಪರಶುರಾಮನ ವಿನಯ ನಿಮ್ಮ ಹೃದಯಕ್ಕೆ ತಾಕಿತೆ? ಇನ್ನೂ ಅನೇಕ ಅದ್ಭುತ ಘಟನಾಕ್ರಮಗಳು, ದಿವ್ಯ ಗಾಥೆಗಳು ಶೀಘ್ರದಿಂದ ಬರುತ್ತಿವೆ. ಆದ್ದರಿಂದ ಈ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ಗಳಲ್ಲಿ ಬರೆದು ತಿಳಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧರ್ಮ ಸಾಗುವ ಮಾರ್ಗದಲ್ಲಿ ನಾವು ಒಟ್ಟಿಗೆ ಪ್ರಯಾಣ ಮಾಡೋಣ.